ಸ್ನೇಹಿತರೆ ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾವು ಆನ್ಲೈನ್ ಫ್ರಾಡ್ಗಳು ನಡೆಯೋದ್ರ ಬಗ್ಗೆ ಮಾತಾಡೋಣ ಅಂತ ಚರ್ಚೆ ಮಾಡೋಣ ಅಂದ್ಕೊಂಡಿದ್ದೀನಿ. ದುಡ್ಡು ನೋಡಿ, ದುಡ್ಡು ದುಡ್ಡು ಅಂದರೆ ದುಡ್ಡು ಯಾರಿಗೆ ಬೇಡ ಹೇಳಿ? ಎಲ್ರಿಗೂ ಬೇಕು, ಆಸೆ ಆಗುತ್ತೆ. ಆದ್ರಿಂದ ಆನ್ಲೈನ್ನಲ್ಲಿ ಈ ಒಂದು ಹಳೆ ನೋಟ್ಗಳು, ನಂಬರಿನ ನೋಟ್ಗಳು, ಏಳ್ನೂರ ಎಂಬತ್ತಾರು ನೋಟ್ಗಳು, ಮತ್ತು ತ್ರಿಬಲ್ ಫೈವು, ತ್ರಿಬಲ್ ಸಿಕ್ಸು, ಆ ಥರ ತ್ರಿಬಲ್ ನೈನು, ಈ ಥರ ಆ್ಯಂಟಿಕ್ ನಂಬರ್ಗಳು, ಜೋಡಿ ನಂಬರ್ಗಳು, ಎಲ್ಲ ರೀತಿಯ ನಂಬರ್ ನೋಟ್ಗಳನ್ನ ನಾವು ಪರ್ಚೇಸ್ ಮಾಡ್ತೀವಿ ಅಂತಂದು ಹೇಳ್ಬಿಟ್ಟು ವೆಬ್ಸೈಟ್ಗಳಲ್ಲಿ ಅಡ್ವರ್ಟೈಸ್ಮೆಂಟ್ ಹಾಕ್ತಾರೆ. ಅವೆಲ್ಲ ಹಿಂಗೆ ಈ ಥರ ವೆಬ್ಸೈಟ್ನಲ್ಲಿ ಅಡ್ವರ್ಟೈಸ್ಮೆಂಟ್ ಹಾಕಿ ಸೇಲ್ ಮಾಡೋದಾಗಲಿ ಅಥವಾ ಕೊಂಡ್ಕೊಳೋದಾಗಲಿ ಸಾಧ್ಯ ಆಗೋಲ್ಲ. ಇದೇನಿದ್ರು ಆಕ್ಷನ್ ಹೌಸ್ಗಳಲ್ಲಿ ಆಕ್ಷನ್ ಆದಾಗ ಮಾತ್ರ ಲಕ್ಷಾಂತರ ರೂಪಾಯಿಗೆ ಹೋಗೋಕ್ಕೆ ಸಾಧ್ಯ. ಬೇರೆ ಕೌಂಟ್ರುಗಳಲ್ಲೆಲ್ಲ ಲಕ್ಷಾಂತರ ರೂಪಾಯಿಗೆ ಯಾರೂ ತೊಗೊಳಲ್ಲ. ಯಾರದ್ದು ತಗೋಬೇಕು ಅಂತಂದರೆ ಅವರು ಕಡಿಮೆಗೆ ತಗೊಳೋದು, ಅದು ವ್ಯಾವಹಾರಿಕ ದೃಷ್ಟಿಯಿಂದ ಅದು ಗೊತ್ತೇ ಇದೆ ನಿಮಗೆ. ಅದು ಅಲ್ಲದೆ ಈ ಫೇಕ್ ನೋಟ್ಗಳನ್ನ ಸೃಷ್ಟಿ ಮಾಡೋರು ಸಾಕಷ್ಟು ಜನ ಇರ್ತಾರೆ. ನೋಡಿ, ಇಲ್ಲಿ ಶ್ರೀರಾಮ ಮಂದಿರದ ಚಿತ್ರ ನೋಡ್ತಾ ಇದ್ದೀರಾ. ಈ ಶ್ರೀರಾಮ ಮಂದಿರದ ಚಿತ್ರವನ್ನು ನೋಟ್ ಮೇಲೆ ಎಡಿಟ್ ಮಾಡಿ ಹಾಕಿರುವಂಥದ್ದು, ಫೇಕ್ ನೋಟ್ಗಳನ್ನ ಸೃಷ್ಟಿ ಮಾಡಿರೋದು. ಇದು ಎಡಿಟಿಂಗ್ನಲ್ಲಿ ಮೊದಲಿಂದನೂ ನಡ್ಕೊಂಡ್ ಬಂದಿದೆ. ಫ್ರೀಡಮ್ ಫೈಟ್ಗಳ ಭಗತ್ ಸಿಂಗ್ ಆಗ್ಬೋದು, ಶಿವಾಜಿ ಆಗ್ಬೋದು, ಅಂಬೇಡ್ಕರ್ ಆಗ್ಬೋದು, ಬೇರೆ ಬೇರೆ ಇವ್ರನ್ನ ಪಾಟೀಲ್ ಅವ್ರದ್ದಾಗ್ಬೋದು, ಬೇರೆ ಬೇರೆ ಅವ್ರದ್ದೆಲ್ಲರದನ್ನು ಕೂಡ ನೋಟ್ನಲ್ಲಿ ಎಡಿಟ್ ಮಾಡಾಕಿದ್ದಾರೆ. ಯಾವುದು ಒರಿಜಿನಲ್ ವೋಟರ್ ನೋಟ್ಗಳಲ್ಲ. ಈ ಥರ ಫೇಕ್ಗಳು ಸಾಕಷ್ಟು ನಡೀತವೆ. ಒರಿಜಿನಲ್ ನೋಟನ್ನೇ ಫೇಕ್ ಮಾಡುವಂಥವ್ರು ಈ ಥರ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಕ್ರೇಜನ್ನು ಹುಟ್ಟಿಸಿ ಜನಗಳನ್ನ ತಪ್ಪುದಾರಿಗೆ ಎಳೆಯೋದು ತುಂಬ ಅವ್ಯರ್ಥವಾಗಿ ನಡೀತಾ ಬಂದಿದೆ. ಇಂಥದಕ್ಕೆ ನೀವು ಯಾರು ಜನಗಳು ಬಲಿಯಾಗೋದು ಒಳ್ಳೇದಲ್ಲ. ಆದ್ರಿಂದ ಈ ಆನ್ಲೈನಲ್ಲಿ ಬೈಯರ್ಸು ಇವರಿದೆ ಎಲ್ಲ ಫೇಕ್ ಅದು, ಅದಕ್ಕೆ ಯಾರೂ ಬಲಿಯಾಗಬೇಡಿ. ನೀವು ಮಾರೋದಾದ್ರೆ ನೇರವಾಗಿ ಆಕ್ಷನ್ ಹೌಸ್ಗಳಲ್ಲಿ ಅಥವಾ exhibition ಗಳಲ್ಲಿ ನೇರವಾಗಿ ಅದನ್ನ ಪರ್ಚೇಸರ್ನ ಹಿಡ್ಕೊಂಡು ಮಾತಾಡಿ ಮಾಡಬೇಕು, ಇಲ್ಲಾಂದ್ರೆ ಆಕ್ಷನ್ ಹೌಸಿಗೆ ಕೊಡಬೇಕು. ಈ ಥರ ನೋಟ್ಗಳನ್ನ ಸೃಷ್ಟಿ ಮಾಡೋದ್ರ ಜೊತೆಯಲ್ಲಿ ನಾವು ನೋಟ್ಗಳನ್ನ ಕೊಂಡ್ಕೊಂತೀವಿ, ಆ ಥರ ನೋಟು ಈ ಥರ ನೋಟು ಅಂತ ರೆಗ್ಯುಲರ್ ನೋಟ್ಗಳನ್ನ ಹಾಕಿ ಅಡ್ವರ್ಟೈಸ್ಮೆಂಟ್ ಮಾಡಿ, ಆಮೇಲೆ ನಿಮಗೆ ಡಾಕ್ಯುಮೆಂಟ್ಸ್ಗಳನ್ನೆಲ್ಲ ಕೇಳಿಕೊಂಡು ಡಾಕ್ಯುಮೆಂಟ್ಸ್ ತಗೊಂಡು ನಿಮಗೆ ಜಿ ಎಸ್ ಟಿ ಬೀಳುತ್ತೆ, ಅದು ಬೀಳುತ್ತೆ, ಟ್ಯಾಕ್ಸ್ ಬೀಳುತ್ತೆ, ಸರ್ವಿಸ್ ಸರ್ವಿಸ್ ಟ್ಯಾಕ್ಸ್ ಬೀಳುತ್ತೆ ಅಂತಂದು ಹೇಳ್ಬಿಟ್ಟು ನಿಮ್ಮ ಹತ್ರನೇ ದುಡ್ಡು ಬೀಗ್ತಾರೆ. ನಿಮ್ಮ ಹತ್ರನೇ ಈಸಿಯಾಗಿ ಎಲ್ಲ ಡಾಕ್ಯುಮೆಂಟ್ಸ್ನು ನಿಮ್ಮ ಹೆಸರಲ್ಲೇ ತಯಾರು ಮಾಡ್ತಾರೆ. ನಿಮ್ಮ ಹೆಸರಲ್ಲೇ ನಿಮಗೆ ಡಾಕ್ಯುಮೆಂಟ್ ಮಾಡಿ ತೋರಿಸಿ ನೀವು ನಂಬೋದಕ್ಕೆ ಏನೇನು ಬೇಕು ಎಲ್ಲನೂ ಕೂಡ ಅವ್ರು ಮಾಡ್ತಾರೆ. ಅಷ್ಟು ಚೆನ್ನಾಗಿ ಡಾಕ್ಯುಮೆಂಟ್ಸ್ ಮಾಡ್ತಾ ಇರ್ತಾರೆ. ನೀವು ಒಂದೇ ಕೆಲವು ಡಾಕ್ಯುಮೆಂಟ್ಸ್ನ ತೋರಿಸ್ತೀನಿ ನೋಡಿ. ಡಾಕ್ಯುಮೆಂಟ್ಸ್ ನೋಡಿದ್ರೆ ನೀವು ನಿಜವಾಗ್ಲೂ ನಂಬಬೇಕು. ಇಂಡಿಯನ್ ಗೌರ್ಮೆಂಟೇ ನಿಮಗೆ ಡಾಕ್ಯುಮೆಂಟ್ ಕೊಟ್ಟಿದೆಯಾ ಅಥವಾ ಆರ್ ಬಿ ಐನ ಕೊಟ್ಟಿದೆಯಾ ಅನ್ನೋದು ಅನುಮಾನ ಬರುತ್ತೆ. ಅಷ್ಟು ನೀಟಾಗಿ ಡಾಕ್ಯುಮೆಂಟ್ಸ್ಗಳನ್ನ ರೆಡಿ ಮಾಡಿರ್ತಾರೆ. ಅವೆಲ್ಲ ಫೇಕ್ ಡಾಕ್ಯುಮೆಂಟ್. ಅಂತ ಫೇಕ್ ಡಾಕ್ಯುಮೆಂಟ್ಗಳನ್ನ ನಂಬಿ ನೀವು ಅವ್ರಿಗೆ ಕೇಳಿದಷ್ಟೆಲ್ಲ ಹಣನ ಹಾಕ್ತಾ ಹೋದರೆ ಕೊನೆಗೆ ಅವ್ರ ಬ್ಯಾಂಕ್ ಅಕೌಂಟು ಆಗಲಿ, ಫೋನ್ ನಂಬರ್ ಆಗಲಿ ಎಲ್ಲನೂ ಸ್ಟಾಪ್ ಆಗಿ ಹೋಗುತ್ತೆ. ಆಮೇಲೆ ಸೈಬರ್ ಕೆಫೆಗೆ ಹೋಗ್ತೀರಾ. ಸೈಬರ್ ಕೆಫೆಗೆ ಹೋದ್ರೂ ಏನು ಪ್ರಯೋಜನ ಆಗಲ್ಲ, ಹಿಡಿಯೋದಕ್ಕೂ ಆಗೋದಿಲ್ಲ. ಆದ್ದರಿಂದ ಯಾರೂ ಈ ಥರ ಆನ್ಲೈನ್ ಪರ್ಚೇಸರ್ಸ್ ಜೊತೆನಲ್ಲಿ ವ್ಯವಹಾರ ಮಾಡಕ್ಕೆ ಹೋಗಬೇಡಿ. ನೋಡಿ, ಇಲ್ಲಿ ಫೇಕ್ ಡಾಕ್ಯುಮೆಂಟ್ಸ್ಗಳು ಯಾವ ಥರ ತಯಾರು ಮಾಡಿದ್ದಾರೆ ಅಂತ. ನಿಮ್ಮದೇ ಫೋಟೋ, ನಿಮ್ಮದೇ ಇದನ್ನ ಹಾಕ್ಬಿಟ್ಟು ಡಾಕ್ಯುಮೆಂಟ್ಸ್ಗಳು ತಯಾರು ಮಾಡ್ತಾರೆ. ಈ ಡಾಕ್ಯುಮೆಂಟ್ಸ್ಗಳು ನೋಡಿದಾಗ ನಿಮಗೆ ಆರ್ ಬಿ ಐ ಒಪ್ಕೊಂಡಿದೆ, ಇಂಡಿಯನ್ ಗೌರ್ಮೆಂಟೇ ಒಪ್ಕೊಂಡಿದೆ, ನೀವು ನೋಟನ್ನು ನಾವು ಪರ್ಚೇಸ್ ಮಾಡ್ತಾ ಇದ್ದೀವಿ ಅನ್ನೋ ಒಂದು ನಂಬಿಕೆ ಬರೋ ಹಾಗೆ ಡಾಕ್ಯುಮೆಂಟ್ಸ್ಗಳನ್ನ ರೆಡಿ ಮಾಡ್ತಾರೆ. ಈ ಚೆನ್ನಾಗಿ ಓದಕ್ಕೆ ಬರದೇ ಇರೋರು ಈ ಥರ ಡಾಕ್ಯುಮೆಂಟ್ಸ್ಗಳನ್ನೆಲ್ಲ ನೋಡಿ ಏನೋ ಒಂದು ಆಸೆ ಉಟ್ಕೊಳ್ಳುತ್ತೆ. ನೋಡಿ, ಇಲ್ಲಿ ಅದು ನಂಬರು, ಇದು ಅಮೌಂಟು, ಜಿ ಎಸ್ ಟಿ, ಇದು ಎಲ್ಲನೂ ಸೇರಿಸ್ಬಿಟ್ಟಿದ್ದಾರೆ ಇಲ್ಲಿ. ಕಾಯಿನ್ ಕಲೆಕ್ಷನ್ ಇದು ಅಂತಂದೇಳ್ಬಿಟ್ಟು ಇದನ್ನೆಲ್ಲ ನೋಡಿದಾಗ ನಿಮಗೆ ಸಂಪೂರ್ಣ ನಂಬಿಕೆ ಬಂದ್ಬಿಡುತ್ತೆ. ಯಾಕೆಂದ್ರೆ ಯಾವುದೇ ಇದು ನೋಟ್ ಅನ್ನೋದೇನು ಪ್ರಾಡಕ್ಟ್ ಅಲ್ಲ, ಯಾವ ಪ್ರಾಡಕ್ಟು ಅಲ್ಲ. ಆದ್ರಿಂದ ಆ ಪ್ರಾಡಕ್ಟ್ ಮೇಲೆ ಜಿ ಎಸ್ ಟಿ ಬೀಳೋದು, ನೋಟಿನ ಮೇಲೆ ಜಿ ಎಸ್ ಟಿ ಬೀಳೋದಿಲ್ಲ ಅನ್ನೋದು ನನ್ನ ಒಂದು ಅನಿಸಿಕೆ. ಇದು ಯಾವುದೇ ಫ್ರಾಡ್ ಇವಕ್ಕೆ ನೀವು ಬಲಿಯಾಗಬೇಡಿ. ನೀವು ಮಾರಲೇಬೇಕು ಅನ್ನೋದಿದ್ರೆ ನಿಮ್ಮ ಬಳಿ ಇರ್ತಕ್ಕಂಥ ಎಲ್ಲ ಕಾಯಿನ್ನು ನೋಟ್ಗಳಾದರೂ ಅದು ಆಕ್ಷನ್ ಹೌಸ್ಗಳಲ್ಲಿ ಇದು ಮಾಡಿ. ಈ ಮುರಳೀಧರನ್ ಆರ್ಟ್ಸ್ ಅಂತ ಇದೆ ಬೆಂಗಳೂರಿನಲ್ಲಿ, ಮೊನ್ನೆ exhibition ಮಾಡಿದ್ರಲ್ಲ, ಅವರೇ exhibition ಮಾಡಿದ್ದು, ನ್ಯಾಷನಲ್ exhibition ಅಂತ. ಆಕ್ಷನ್ ಹೌಸ್ಗಳಿಗೆ ಕಾಂಟ್ಯಾಕ್ಟ್ ಮಾಡಿ, ಅಲ್ಲಿ ಹೋಗಿ ಮಾತಾಡಿ, ಅವರಿಗೆ ಬೇಕಾದ್ರೆ ಅವ್ರಿಗೆ ಕೊಡಿ. ಅಂದರೆ ಲಕ್ಷಾಂತರ ರೂಪಾಯಿಗೆ ಅಲ್ಲಿ ಕೌಂಟ್ರಲ್ಲಿ ತೊಗೊಳೋದಿಲ್ಲ. ಅದನ್ನು ಆ್ಯಕ್ಷನ್ ಆ್ಯಕ್ಷನ್ ಮಾಡಿದಾಗ ಮಾತ್ರನೇ ಅದು ಜಾಸ್ತಿ ಹೆಚ್ಚು ಹೆಚ್ಚು ಕೂಗಿ ತಗೊಳ್ತಾರೆ. ಆದ್ದರಿಂದ ಯಾವುದೇ ಫೇಕ್ ಇದಕ್ಕೆ ನೀವು ಹೋಗಬೇಡಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ.